ಒಂದು ಸುಂದರ ಹಳ್ಳಿಯ ಮಧ್ಯದಲ್ಲಿ ಒಂದು ಪ್ರಾಚೀನ ಬನದ ಮರ ನಿಂತಿತ್ತು. ಹಳ್ಳಿಯ ಜನರು ಆ ಮರವನ್ನು ಅಜ್ಜನ ಮರ ಎಂದು ಕರೆಯುತ್ತಿದ್ದರು. ಯಾರಿಗೂ ಅದರ ವಯಸ್ಸು ಗೊತ್ತಿರಲಿಲ್ಲ. ಕೆಲವರು ಅದು ನೂರು ವರ್ಷ ಹಳೆಯದು ಅಂತ ಹೇಳ್ತಿದ್ರು. ಕೆಲವರು ಈ ಮರ ನಮ್ಮ ತಾತನ ಕಾಲದಲ್ಲಿಯೂ ಇತ್ತು ಅಂತ ಹೇಳ್ತಿದ್ರು. ಬೆಳಗ್ಗೆ ಪಕ್ಷಿಗಳ ಕಿಲಿಕಿಲಿ ಧ್ವನಿಯಿಂದ ಹಳ್ಳಿ ಎದ್ದುಕೊಳ್ಳುತ್ತಿತ್ತು. ಮಧ್ಯಾಹ್ನ ಮಕ್ಕಳು ಅದರ ನೆರಳಲ್ಲಿ ಆಟವಾಡುತ್ತಿದ್ದರು. ಸಂಜೆ ಹಿರಿಯರು ಅದರ ಕೆಳಗೆ ಕೂತು ಮಾತುಕತೆ ನಡೆಸುತ್ತಿದ್ದರು. ಎಲ್ಲರೂ ಆ ಮರವನ್ನು ಹಳ್ಳಿಯ ಹೃದಯ ಎಂದು ಭಾವಿಸುತ್ತಿದ್ದರು. ಆ ಹಳ್ಳಿಗೆ ಹೊಸದಾಗಿ ಬಂದ ಹುಡುಗನ ಹೆಸರು ವಿಕ್ರಮ್. ಅವನ ತಂದೆ ಸರ್ಕಾರಿ ಕೆಲಸದಿಂದ ಹಳ್ಳಿಗೆ ಬಂದು ನೆಲೆಸಿದ್ದರು. ವಿಕ್ರಮ್ ನಗರದಿಂದ ಬಂದವನಾದ್ದರಿಂದ ಹಳ್ಳಿಯ ಜೀವನ ಅವನಿಗೆ ಹೊಸ ಅನುಭವ. ಕಾಗೆ ಕೂಗು, ಹಕ್ಕಿಗಳ ಹಾರಾಟ, ನೀರಿನ ಕಾಲುವೆ ಎಲ್ಲ ಅವನಿಗೆ ಆಶ್ಚರ್ಯ. ಒಂದು ದಿನ ವಿಕ್ರಮ್ ಶಾಲೆಯ ನಂತರ ಆ ಬನದ ಮರದ ನೆರಳಲ್ಲಿ ಕುಳಿತ. ಹಸಿರು ಎಲೆಗಳು ಗಾಳಿಯಲ್ಲಿ ಮರಳಾಡುತ್ತಿದ್ದವು. ಏಕಾಏಕಿ ಅವನ ಕಣ್ಣಿಗೆ ನೆಲದ ಹತ್ತಿರ ಒಂದು ಕಲ್ಲು ಸರಿಯುವಂತೆ ಕಾಣಿಸಿತು. ಕುತೂಹಲದಿಂದ ಅವನು ಹತ್ತಿರ ಹೋಗಿ ಕಲ್ಲನ್ನು ಸರಿಸಿದ. ಅದರ ಕೆಳಗೆ ನೆಲದಲ್ಲಿ ಸ್ವಲ್ಪ ಹೊಳೆಯುವಂತಹ ಚಿಕ್ಕ ಕಬ್ಬಿಣದ ಪೆಟ್ಟಿಗೆ ಇತ್ತು. ಇದು ಏನು ಇರಬಹುದು ಅಂತ ವಿಕ್ರಮ್ ಯೋಚಿಸಿದ. ಪೆಟ್ಟಿಗೆಯ ಮೆಟ್ಟಿನ ಮೇಲೆ ಹಳೆಯ ಧೂಳಿತ್ತು. ಅವನು ನಿಷ್ಕಾಳಜಿಯಾಗಿ ತೆರೆದ. ಒಳಗೆ ಚಿನ್ನದ ನಾಣ್ಯ ಮತ್ತು ಹಳೆಯ ಚೀಟಿ ಇತ್ತು. ಅವನು ಚೀಟಿಯನ್ನು ನಿಧಾನವಾಗಿ ಓದಿದ. ಈ ನಾಣ್ಯ ನನ್ನದಾಗಿದ್ದರೂ ಇದನ್ನು ಕಂಡುಹಿಡಿದವನು ಹಳ್ಳಿಯ ಒಳ್ಳೆಯ ಕೆಲಸಕ್ಕೆ ಬಳಸಿ. ಹೃದಯದ ಶುದ್ಧಿಯಿಂದ ಮಾಡಿದ ಕೆಲಸ ಮರಳಾಗಿ ಆಶೀರ್ವಾದವಾಗುತ್ತದೆ. ವಿಕ್ರಮ್ ಕ್ಷಣಕಾಲ ಮೌನವಾಗಿ ನಿಂತ. ಅವನ ಮನಸ್ಸು ಗೊಂದಲಗೊಂಡಿತು. ನಾಣ್ಯ ನನ್ನದಾಗಬಹುದು, ಆದರೆ ಹಳ್ಳಿಗೆ ಉಪಯೋಗವಾದರೆ ಅದು ದೊಡ್ಡ ಸಂತೋಷ ಅಂತ ಅವನು ಯೋಚಿಸಿದ. ಆ ರಾತ್ರಿ ಮನೆಗೆ ಹೋದ ಮೇಲೆ ಅವನು ತಾಯಿಗೆ ಎಲ್ಲವನ್ನೂ ಹೇಳಿದ. ತಾಯಿ ನಗುತ್ತಾ ಹೇಳಿದರು, ಮಗನೇ, ನಿನ್ನ ಹೃದಯ ಸರಿಯಾದ ದಾರಿಗೆ ಹೋಗುತ್ತಿದೆ. ದೇವರು ನಿನ್ನನ್ನು ಪರೀಕ್ಷಿಸಿದ್ದಾನೆ. ನೀನು ಅದನ್ನು ಒಳ್ಳೆಯ ಕೆಲಸಕ್ಕೆ ಬಳಸು. ಮುಂದಿನ ದಿನ ವಿಕ್ರಮ್ ಶಾಲೆಯ ಗುರುಗಳ ಬಳಿ ಹೋದ. ಶಾಲೆಯಲ್ಲಿ ಹಳೆಯ ಪುಸ್ತಕಗಳು, ಹರಿದ ನೋಟ್ಬುಕ್ಕುಗಳು ಇರುತ್ತಿದ್ದವು. ಅವನು ನಾಣ್ಯವನ್ನು ಕೊಟ್ಟು ಹೊಸ ಪುಸ್ತಕಗಳು, ಪೆನ್ಸಿಲ್ಗಳು, ಚಿತ್ರಪಟಗಳು ಕೊಳ್ಳಲು ಹೇಳಿದರು. ಆ ಕೆಲಸ ಮಾಡಿದ ಒಂದು ವಾರದ ಬಳಿಕ ಎಲ್ಲರೂ ಅಚ್ಚರಿಗೊಂಡರು. ಆ ಬನದ ಮರ ಹೊಸ ಹಸಿರು ಎಲೆಗಳಿಂದ ತುಂಬಿತ್ತು. ಅದರ ಮೇಲೆ ಹೂಗಳು ಅರಳಿದ್ದವು. ಹಿರಿಯರು ಹೇಳಿದರು, ಈ ಮರ ಜೀವಂತ ದೇವತೆ. ಯಾರು ಒಳ್ಳೆಯ ಕೆಲಸ ಮಾಡುತ್ತಾರೋ ಅವರ ಆಶಯ ಈ ಮರದ ಮೂಲಕ ನಿಜವಾಗುತ್ತದೆ. ಹಳ್ಳಿಯ ಮಕ್ಕಳು ಈಗ ಪ್ರತಿದಿನ ಆ ಮರದ ಕೆಳಗೆ ಓದುತ್ತಿದ್ದರು, ಆಟವಾಡುತ್ತಿದ್ದರು. ವಿಕ್ರಮ್ನ ಹೆಸರು ಎಲ್ಲರ ಬಾಯಲ್ಲಿತ್ತು. ಅವನಿಗೆ ಸಂತೋಷವಾಯಿತು. ನಾಣ್ಯಕ್ಕಿಂತ ದೊಡ್ಡ ಸಂಪತ್ತು ಅವನಿಗೆ ಸಿಕ್ಕಿತ್ತು, ಒಳ್ಳೆಯತನದ ಗೌರವ. ಆ ದಿನದಿಂದ ಆ ಮರವನ್ನು ಹಳ್ಳಿಯವರು ಒಳ್ಳೆಯತನದ ಮರ ಎಂದು ಕರೆಯಲು ಶುರು ಮಾಡಿದರು.